Obbattina Rasam. ಈ ಒಬ್ಬಟ್ಟಿನ rasam recipe one of the best recipes. Thanks to my mom ಈ ಒಳ್ಳೆ ಒಳ್ಳೆ ರೆಸಿಪಿನ ನನಗೆ ಟ್ರಾನ್ಸ್ಫರ್ ಮಾಡಿರೋದಕ್ಕೆ. ಮಿಸ್ ಮಾಡ್ದಲೇ ಟ್ರೈ ಮಾಡಿ, ಅದ್ಭುತವಾಗಿರುತ್ತೆ ಈ ರೆಸಿಪಿ. ನೋಡೋದಕ್ಕೇ ಇಷ್ಟು ಚೆನ್ನಾಗಿರೋ ಈ ರಸಮ್ ಇನ್ನು ಟೇಸ್ಟ್ ಮಾಡೋದಕ್ಕೆ ಇನ್ನೆಷ್ಟು ಚೆನ್ನಾಗಿರ್ಬೋದು ಅಲ್ವಾ? ಸೊ ಬನ್ನಿ, ಈ ಸೂಪರಾಗಿರೋಂಥ ಒಬ್ಬಟ್ಟಿನ ರಸಮ್ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ರಸಮ್ಗೆ ಒಂದು ಪೌಡರ್ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು 1/4 ಸ್ಪೂನಷ್ಟು ಸಾಸಿವೆ, 2 ಸ್ಪೂನಷ್ಟು ಜೀರಿಗೆ, 1.5 ಸ್ಪೂನಷ್ಟು ಮೆಣಸು, ಅರ್ಧ ಸ್ಪೂನಷ್ಟು ಮೆಂತ್ಯ, ಒಂದು 5ರಿಂದ 6 ಬ್ಯಾಡಿಗೆ ಮೆಣಸಿನ್ಕಾಯಿ, ಹಾಗೆ 4ರಿಂದ 5 ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಬೇಕು. ನೀವು ಜಾಸ್ತಿ ರಸಮ್ ಮಾಡ್ಕೊತಾ ಇದ್ದರೆ ಕ್ವಾಂಟಿಟಿನ ಡಬಲ್ ಮಾಡ್ಕೊಳ್ಳಿ. ಹಾಗೆ ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ಯೂಸ್ ಮಾಡಬೇಕಾಗತ್ತೆ. ನೆಕ್ಸ್ಟು ಇಷ್ಟು ಐಟಮ್ನೂ ಒಂದು ಬಾಣಲಿನಲ್ಲಿ ಹಾಕ್ಕೊಂಡ್ಬಿಟ್ಟು ಡ್ರೈ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಮೆಂತ್ಯ ಮತ್ತು ಜೀರಿಗೆ ಎಲ್ಲ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಆದರೆ ಜೀರಿಗೆ ಎಲ್ಲ ಸೀದೋದಂಗೆ ಮಾಡ್ಕೊಬೇಡಿ. ನೆಕ್ಸ್ಟು ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಂಡ್ಬಿಟ್ಟು ಅದನ್ನು ಅಷ್ಟೇ ಒಂದು 1/4 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ಳಿ, ಮೆಣಸಿನ್ಕಾಯಿನ ಬ್ಲ್ಯಾಕ್ ಆಗೋದಕ್ಕೆ ಬಿಡಬೇಡಿ. ನೆಕ್ಸ್ಟು ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಬೇಕು ಒಂದೆರಡು ನಿಮಿಷ. ನಾನಿವಾಗ ಆಲ್ಮೋಸ್ಟ್ ಗ್ಯಾಸ್ ಆಫ್ ಮಾಡಿಬಿಟ್ಟು ಬರೀ ಬಿಸಿ ಬಾಣಲಿನಲ್ಲಿ ಮಾತ್ರ ಫ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಮೆಣಸಿನ್ಕಾಯಿ ಏನಾದರೂ ಕಪ್ಪಗಾಯಿತು ಅಂತ ಅಂದರೆ ರಸಂ ಪೌಡ್ರೂ ಬ್ರೌನ್ ಕಲರ್ ಬರುತ್ತೆ, ರೆಡ್ ಕಲರ್ ಬರೋದಿಲ್ಲ. ಈಗ ಇಷ್ಟನ್ನು ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೊತಾ ಇದ್ದೀನಿ. ನೋಡಿ, ಈ ಥರ ರುಬ್ಕೊಂಡಿರಬೇಕು. ಮತ್ತು ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವೆಲ್ಲನೂ ಒಂದು ಹದವಾಗಿ ಫ್ರೈ ಮಾಡಿಕೊಂಡ್ರೆ ಮಾತ್ರ ಈ ಕಲರ್ ಬರೋದು, ಇಲ್ಲ ಅಂದರೆ ಕಲರ್ ಚೇಂಜ್ ಆಗುತ್ತೆ ಪೌಡರ್ದು. ನೆಕ್ಸ್ಟು ರಸಂ ಮಾಡೋದಕ್ಕೆ ಬೇಳೆ ಬೇಯಿಸ್ಕೊಂಡ್ಬಿಟ್ಟು ಅದರದ್ದು ನೀರನ್ನ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಯೂಸ್ ಮಾಡಬೇಕು. ಈಗ ರಸಂ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಈ ಬೇಳೆ ನೀರನ್ನ ಒಂದು ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. 3 ಟೊಮೆಟೊನ ಸಣ್ಣದಾಗಿ ಹೆಚ್ಚೆ ಒಳಗಡೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ಒಳಗಡೆ ಹಾಕ್ಕೊಬೇಕು. ಈಗ ಇದನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಟೊಮೆಟೊ ಎಲ್ಲ ಒಂದು ಸ್ವಲ್ಪ ಬಾಡಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದೀಲಿ. ಟೊಮೆಟೊ ಎಲ್ಲ ಒಂದು ಸ್ವಲ್ಪ ಬೆಂದಿದೆ ಅಂದಮೇಲೆ ಇದಕ್ಕೆ 2 ಸ್ಪೂನಷ್ಟು ರಸಂ ಪೌಡರ್ ಹಾಕ್ಕೊಬೇಕು. ಅಥವಾ ಖಾರ ಎಲ್ಲ ಚೆಕ್ ಮಾಡಿ ನೋಡಿ, ನಿಮ್ಗೆ ಇನ್ನೊಂದು ಸ್ವಲ್ಪ ರಸಂ ಪೌಡ್ರ್ ಹಾಕ್ಕೊಬೇಕು ಅಂದರೆ ಹಾಕ್ಕೊಬೋದು. ಇದಕ್ಕೆ 1 ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹುಣಸೆಹಣ್ಣ ನೆನೆಸಿಟ್ಕೊಂಡಿರಬೇಕು, ಅದ್ರ ಹುಳಿನೂ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹುಣಸೆ ಹುಳಿ ಮೆಷರ್ಮೆಂಟ್ ಎಲ್ಲ ನಿಮ್ಮಿಷ್ಟ.
ಒಬ್ರೊಬ್ರಿಗೆ ಜಾಸ್ತಿ ಹುಳಿ ಇಷ್ಟ ಆಗುತ್ತೆ, ಒಬ್ರೊಬ್ರಿಗೆ ಕಮ್ಮಿ ಹುಳಿ ಇಷ್ಟ ಇರುತ್ತೆ. ಅದರಿಂದ ನಿಮ್ಮ ಮನೆಯಲ್ಲಿ ನಿಮ್ಗೆ ಯಾವ ಥರ ಇಷ್ಟನೋ ಆ ಥರ ಹಾಕ್ಕೊಳ್ಳಿ. ಮತ್ತು 1ರಿಂದ 2 ಸ್ಪೂನಷ್ಟು ಒಬ್ಬಟ್ಟಿನ ಹೂರ್ಣನೂ ಒಳಗಡೆಗೆ ಹಾಕ್ಕೊಬೇಕು. ಹೂರ್ಣ ಹಾಕೋದು ಮಿಸ್ ಮಾಡಬೇಡಿ, ಯಾಕಂದರೆ ಒಬ್ಬಟ್ಟಿನ ಹೂರ್ಣ ಹಾಕಿದ್ರೇ ಅದು ಒಬ್ಬಟ್ಟಿನ ರಸಮ್ ಅನ್ಸೋದು. 1 ಸ್ಪೂನೆಲ್ಲ ಹಾಕ್ಕೊಂಡ್ರೆ ಏನಂತ ಸ್ವೀಟ್ ಬರೋದು ಇಲ್ಲ. ಈಗ ಒಂದು 8ರಿಂದ 10 ಸ್ಪೂನ್ ಆಗುವಷ್ಟು ಕಾಯಿನ ತುರಿದಿಟ್ಕೊಬೇಕು. ಇದನ್ನು ರಸಮ್ ಒಳಗಡೆ ಹಾಕ್ಕೊಬೇಕಾಗತ್ತೆ. ಈ ರಸಮ್ಗೆ ಕಾಯಿನ ರುಬ್ಬೋ ಅಗತ್ಯ ಇಲ್ಲ, ಸುಮ್ಮನೆ ಈ ಥರ ಒಳಗಡೆ ಹಾಕ್ಕೊಬೇಕಷ್ಟೇ ತುರಿದಿರೋದನ್ನು. ಮತ್ತು ತಿರ್ಗಾ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಟೇಸ್ಟ್ಗೆ. ಇಷ್ಟನ್ನು ಒಳಗಡೆ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು ರಸಮ್ನ. ಒಂದು 5 ನಿಮಿಷನಾದರೂ ರಸಮ್ನ ಕುದಿಸಿ ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕ್ಕೊಬೇಕು. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಂದು 4-5 ಕೆಂಪು ಮೆಣಸಿನ್ಕಾಯಿ, ಒಂದು 5-6 ಜಜ್ಜಿರೋ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಒಂದು ಸ್ವಲ್ಪ ಇಂಗು. ಒಂದು ಒಗ್ಗರಣೆ ಬಾಣಲಿನಲ್ಲಿ ಇಷ್ಟನ್ನು ಫ್ರೈ ಮಾಡ್ಕೊಂಡ್ಬಿಟ್ಟು ಫುಲ್ಲು ಕುದಿಬೇಕಾದ್ರೆ ಈ ಥರ ರಸಮ್ ಒಳಗಡೆ ಹಾಕ್ಕೊಬೇಕಾಗತ್ತೆ. ರಸಮ್ಗೆ ಒಗ್ಗರಣೆ ಹಾಕ್ಕೊಬೇಕಾದ್ರೆ 2 ಸ್ಪೂನಷ್ಟು ಅಷ್ಟೇ ಎಣ್ಣೆ ಹಾಕ್ಕೊಳ್ಳಿ, ಒಂದು 4 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಒಗ್ಗರಣೆ ಹಾಕಿ. ಒಗ್ಗರಣೆಗೆ ಜಾಸ್ತಿನೇ ತುಪ್ಪ ಇರಲಿ ಎಣ್ಣೆಗಿಂತ. ಒಗ್ಗರಣೆ ಹಾಕಿದ್ಮೇಲೆ ರಸಮ್ನ ಕುದಿಸೋಕೆ ಹೋಗಬೇಡಿ. ನೋಡಿ ಇವಾಗ ರಸಮ್ ರೆಡಿ ಇದೆ, ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching. Bye. Subscribe to Simply Jyothi Gowda.